Pahalgam ಉಗ್ರ ದಾಳಿಯಲ್ಲಿ ಇಪ್ಪತ್ತಾರು ಜನ ಸಾವು ಪ್ರಕರಣ ವಿಚಾರಕ್ಕೆ ರಾಷ್ಟ್ರೀಯ ತನಿಖಾ ತಂಡದಿಂದ ಇಬ್ಬರು ಅರೆಸ್ಟ್ ಆಗಿದ್ದಾರೆ. ಉಗ್ರರಿಗೆ ಆಶ್ರಯ ನೀಡಿರುವಂತಹ ಇಬ್ಬರನ್ನ ಬಂಧಿಸಿದ್ದಾರೆ ಎನ್ಐಎ ಅಧಿಕಾರಿಗಳು. ಪಹಲ್ಗಾಂವ್ನಲ್ಲಿ ಭಟ್ಕೋಟಾದ ಪರ್ವೇಜ್ ಅಹಮದ್ ಜೋಥಾರ್ ಹಾಗೆ ಹಿಲ್ ಪಾರ್ಕ್ನ ಬಶೀರ್ ಅಹಮದ್ ಜೋಥಾರ್ ಬಂಧನ ಮಾಡಲಾಗಿದೆ. ಇನ್ನು ಪಹಲ್ಗಾಂವ್ನಲ್ಲಿ ಮೂವರು ಉಗ್ರರಿಗೆ ಆಶ್ರಯವನ್ನ ನೀಡಿದ್ರು ಈ ಐನಾತಿಗಳು ಅಂತ ಗೊತ್ತಾಗ್ತಾ ಇದೆ. ಉಗ್ರ ದಾಳಿಯಲ್ಲಿ ಇಬ್ಬರು ಸ್ಥಳೀಯರು ಸಹ ಶಾಮೀಲಾಗಿದ್ದಾರೆ. Pahalgam ಉಗ್ರ ದಾಳಿಯಲ್ಲಿ ಇಪ್ಪತ್ತಾರು ಜನ ಸಾವು ಪ್ರಕರಣ ವಿಚಾರಕ್ಕೆ ರಾಷ್ಟ್ರೀಯ ತನಿಖಾ ತಂಡದಿಂದ ಇಬ್ಬರು ಅರೆಸ್ಟ್ ಆಗಿದ್ದಾರೆ. ಉಗ್ರರಿಗೆ ಆಶ್ರಯ ನೀಡಿರುವಂತಹ ಇಬ್ಬರನ್ನ ಬಂಧಿಸಿದ್ದಾರೆ ಎನ್ಐಎ ಅಧಿಕಾರಿಗಳು. ಪಹಲ್ಗಾಂವ್ನಲ್ಲಿ ಭಟ್ಕೋಟಾದ ಪರ್ವೇಜ್ ಅಹಮದ್ ಜೋಥಾರ್ ಹಾಗೆ ಹಿಲ್ ಪಾರ್ಕ್ನ ಬಶೀರ್ ಅಹಮದ್ ಜೋಥಾರ್ ಬಂಧನ ಮಾಡಲಾಗಿದೆ. ಇನ್ನು ಪಹಲ್ಗಾಂವ್ನಲ್ಲಿ ಮೂವರು ಉಗ್ರರಿಗೆ ಆಶ್ರಯವನ್ನ ನೀಡಿದ್ರು ಈ ಐನಾತಿಗಳು ಅಂತ ಗೊತ್ತಾಗ್ತಾ ಇದೆ. ಉಗ್ರ ದಾಳಿಯಲ್ಲಿ ಇಬ್ಬರು ಸ್ಥಳೀಯರು ಸಹ ಶಾಮೀಲಾಗಿದ್ದಾರೆ. Pahalgam ಉಗ್ರ ದಾಳಿಯಲ್ಲಿ ಇಪ್ಪತ್ತಾರು ಜನ ಸಾವು ಪ್ರಕರಣ ವಿಚಾರಕ್ಕೆ ರಾಷ್ಟ್ರೀಯ ತನಿಖಾ ತಂಡದಿಂದ ಇಬ್ಬರು ಅರೆಸ್ಟ್ ಆಗಿದ್ದಾರೆ. ಉಗ್ರರಿಗೆ ಆಶ್ರಯ ನೀಡಿರುವಂತಹ ಇಬ್ಬರನ್ನ ಬಂಧಿಸಿದ್ದಾರೆ ಎನ್ಐಎ ಅಧಿಕಾರಿಗಳು. ಪಹಲ್ಗಾಂವ್ನಲ್ಲಿ ಭಟ್ಕೋಟಾದ ಪರ್ವೇಜ್ ಅಹಮದ್ ಜೋಥಾರ್ ಹಾಗೆ ಹಿಲ್ ಪಾರ್ಕ್ನ ಬಶೀರ್ ಅಹಮದ್ ಜೋಥಾರ್ ಬಂಧನ ಮಾಡಲಾಗಿದೆ. ಇನ್ನು ಪಹಲ್ಗಾಂವ್ನಲ್ಲಿ ಮೂವರು ಉಗ್ರರಿಗೆ ಆಶ್ರಯವನ್ನ ನೀಡಿದ್ರು ಈ ಐನಾತಿಗಳು ಅಂತ ಗೊತ್ತಾಗ್ತಾ ಇದೆ. ಉಗ್ರ ದಾಳಿಯಲ್ಲಿ ಇಬ್ಬರು ಸ್ಥಳೀಯರು ಸಹ ಶಾಮೀಲಾಗಿದ್ದಾರೆ. Pahalgam ಉಗ್ರ ದಾಳಿಯಲ್ಲಿ ಇಪ್ಪತ್ತಾರು ಜನ ಸಾವು ಪ್ರಕರಣ ವಿಚಾರಕ್ಕೆ ರಾಷ್ಟ್ರೀಯ ತನಿಖಾ ತಂಡದಿಂದ ಇಬ್ಬರು ಅರೆಸ್ಟ್ ಆಗಿದ್ದಾರೆ. ಉಗ್ರರಿಗೆ ಆಶ್ರಯ ನೀಡಿರುವಂತಹ ಇಬ್ಬರನ್ನ ಬಂಧಿಸಿದ್ದಾರೆ ಎನ್ಐಎ ಅಧಿಕಾರಿಗಳು. ಪಹಲ್ಗಾಂವ್ನಲ್ಲಿ ಭಟ್ಕೋಟಾದ ಪರ್ವೇಜ್ ಅಹಮದ್ ಜೋಥಾರ್ ಹಾಗೆ ಹಿಲ್ ಪಾರ್ಕ್ನ ಬಶೀರ್ ಅಹಮದ್ ಜೋಥಾರ್ ಬಂಧನ ಮಾಡಲಾಗಿದೆ. ಇನ್ನು ಪಹಲ್ಗಾಂವ್ನಲ್ಲಿ ಮೂವರು ಉಗ್ರರಿಗೆ ಆಶ್ರಯವನ್ನ ನೀಡಿದ್ರು ಈ ಐನಾತಿಗಳು ಅಂತ ಗೊತ್ತಾಗ್ತಾ ಇದೆ. ಉಗ್ರ ದಾಳಿಯಲ್ಲಿ ಇಬ್ಬರು ಸ್ಥಳೀಯರು ಸಹ ಶಾಮೀಲಾಗಿದ್ದಾರೆ. Pahalgam ಉಗ್ರ ದಾಳಿಯಲ್ಲಿ ಇಪ್ಪತ್ತಾರು ಜನ ಸಾವು ಪ್ರಕರಣ ವಿಚಾರಕ್ಕೆ ರಾಷ್ಟ್ರೀಯ ತನಿಖಾ ತಂಡದಿಂದ ಇಬ್ಬರು ಅರೆಸ್ಟ್ ಆಗಿದ್ದಾರೆ. ಉಗ್ರರಿಗೆ ಆಶ್ರಯ ನೀಡಿರುವಂತಹ ಇಬ್ಬರನ್ನ ಬಂಧಿಸಿದ್ದಾರೆ ಎನ್ಐಎ ಅಧಿಕಾರಿಗಳು. ಪಹಲ್ಗಾಂವ್ನಲ್ಲಿ ಭಟ್ಕೋಟಾದ ಪರ್ವೇಜ್ ಅಹಮದ್ ಜೋಥಾರ್ ಹಾಗೆ ಹಿಲ್ ಪಾರ್ಕ್ನ ಬಶೀರ್ ಅಹಮದ್ ಜೋಥಾರ್ ಬಂಧನ ಮಾಡಲಾಗಿದೆ. ಇನ್ನು ಪಹಲ್ಗಾಂವ್ನಲ್ಲಿ ಮೂವರು ಉಗ್ರರಿಗೆ ಆಶ್ರಯವನ್ನ ನೀಡಿದ್ರು ಈ ಐನಾತಿಗಳು ಅಂತ ಗೊತ್ತಾಗ್ತಾ ಇದೆ. ಉಗ್ರ ದಾಳಿಯಲ್ಲಿ ಇಬ್ಬರು ಸ್ಥಳೀಯರು ಸಹ ಶಾಮೀಲಾಗಿದ್ದಾರೆ. Pahalgam ಉಗ್ರ ದಾಳಿಯಲ್ಲಿ ಇಪ್ಪತ್ತಾರು ಜನ ಸಾವು ಪ್ರಕರಣ ವಿಚಾರಕ್ಕೆ ರಾಷ್ಟ್ರೀಯ ತನಿಖಾ ತಂಡದಿಂದ ಇಬ್ಬರು ಅರೆಸ್ಟ್ ಆಗಿದ್ದಾರೆ. ಉಗ್ರರಿಗೆ ಆಶ್ರಯ ನೀಡಿರುವಂತಹ ಇಬ್ಬರನ್ನ ಬಂಧಿಸಿದ್ದಾರೆ ಎನ್ಐಎ ಅಧಿಕಾರಿಗಳು. ಪಹಲ್ಗಾಂವ್ನಲ್ಲಿ ಭಟ್ಕೋಟಾದ ಪರ್ವೇಜ್ ಅಹಮದ್ ಜೋಥಾರ್ ಹಾಗೆ ಹಿಲ್ ಪಾರ್ಕ್ನ ಬಶೀರ್ ಅಹಮದ್ ಜೋಥಾರ್ ಬಂಧನ ಮಾಡಲಾಗಿದೆ. ಇನ್ನು ಪಹಲ್ಗಾಂವ್ನಲ್ಲಿ ಮೂವರು ಉಗ್ರರಿಗೆ ಆಶ್ರಯವನ್ನ ನೀಡಿದ್ರು ಈ ಐನಾತಿಗಳು ಅಂತ ಗೊತ್ತಾಗ್ತಾ ಇದೆ. ಉಗ್ರ ದಾಳಿಯಲ್ಲಿ ಇಬ್ಬರು ಸ್ಥಳೀಯರು ಸಹ ಶಾಮೀಲಾಗಿದ್ದಾರೆ. Pahalgam ಉಗ್ರ ದಾಳಿಯಲ್ಲಿ ಇಪ್ಪತ್ತಾರು ಜನ ಸಾವು ಪ್ರಕರಣ ವಿಚಾರಕ್ಕೆ ರಾಷ್ಟ್ರೀಯ ತನಿಖಾ ತಂಡದಿಂದ ಇಬ್ಬರು ಅರೆಸ್ಟ್ ಆಗಿದ್ದಾರೆ. ಉಗ್ರರಿಗೆ ಆಶ್ರಯ ನೀಡಿರುವಂತಹ ಇಬ್ಬರನ್ನ ಬಂಧಿಸಿದ್ದಾರೆ ಎನ್ಐಎ ಅಧಿಕಾರಿಗಳು. ಪಹಲ್ಗಾಂವ್ನಲ್ಲಿ ಭಟ್ಕೋಟಾದ ಪರ್ವೇಜ್ ಅಹಮದ್ ಜೋಥಾರ್ ಹಾಗೆ ಹಿಲ್ ಪಾರ್ಕ್ನ ಬಶೀರ್ ಅಹಮದ್ ಜೋಥಾರ್ ಬಂಧನ ಮಾಡಲಾಗಿದೆ. ಇನ್ನು ಪಹಲ್ಗಾಂವ್ನಲ್ಲಿ ಮೂವರು ಉಗ್ರರಿಗೆ ಆಶ್ರಯವನ್ನ ನೀಡಿದ್ರು ಈ ಐನಾತಿಗಳು ಅಂತ ಗೊತ್ತಾಗ್ತಾ ಇದೆ. ಉಗ್ರ ದಾಳಿಯಲ್ಲಿ ಇಬ್ಬರು ಸ್ಥಳೀಯರು ಸಹ ಶಾಮೀಲಾಗಿದ್ದಾರೆ. pahalgam ಉಗ್ರ ದಾಳಿಯಲ್ಲಿ ಇಪ್ಪತ್ತಾರು ಜನ ಸಾವು ಪ್ರಕರಣ ವಿಚಾರಕ್ಕೆ ರಾಷ್ಟ್ರೀಯ ತನಿಖಾ ತಂಡದಿಂದ ಇಬ್ಬರು ಅರೆಸ್ಟ್ ಆಗಿದ್ದಾರೆ. ಉಗ್ರರಿಗೆ ಆಶ್ರಯ ನೀಡಿರುವಂತಹ ಇಬ್ಬರನ್ನ ಬಂಧಿಸಿದ್ದಾರೆ ಎನ್ಐಎ ಅಧಿಕಾರಿಗಳು. ಪಹಲ್ಗಾಂವ್ನಲ್ಲಿ ಭಟ್ಕೋಟಾದ ಪರ್ವೇಜ್ ಅಹಮದ್ ಜೋಥಾರ್ ಹಾಗೆ ಹಿಲ್ ಪಾರ್ಕ್ನ ಬಶೀರ್ ಅಹಮದ್ ಜೋಥಾರ್ ಬಂಧನ ಮಾಡಲಾಗಿದೆ. ಇನ್ನು ಪಹಲ್ಗಾಂವ್ನಲ್ಲಿ ಮೂವರು ಉಗ್ರರಿಗೆ ಆಶ್ರಯವನ್ನ ನೀಡಿದ್ರು ಈ ಐನಾತಿಗಳು ಅಂತ ಗೊತ್ತಾಗ್ತಾ ಇದೆ. ಉಗ್ರ ದಾಳಿಯಲ್ಲಿ ಇಬ್ಬರು ಸ್ಥಳೀಯರು ಸಹ ಶಾಮೀಲಾಗಿದ್ದಾರೆ. pahalgam ಉಗ್ರ ದಾಳಿಯಲ್ಲಿ ಇಪ್ಪತ್ತಾರು ಜನ ಸಾವು ಪ್ರಕರಣ ವಿಚಾರಕ್ಕೆ ರಾಷ್ಟ್ರೀಯ ತನಿಖಾ ತಂಡದಿಂದ ಇಬ್ಬರು ಅರೆಸ್ಟ್ ಆಗಿದ್ದಾರೆ. ಉಗ್ರರಿಗೆ ಆಶ್ರಯ ನೀಡಿರುವಂತಹ ಇಬ್ಬರನ್ನ ಬಂಧಿಸಿದ್ದಾರೆ ಎನ್ಐಎ ಅಧಿಕಾರಿಗಳು. ಪಹಲ್ಗಾಂವ್ನಲ್ಲಿ ಭಟ್ಕೋಟಾದ ಪರ್ವೇಜ್ ಅಹಮದ್ ಜೋಥಾರ್ ಹಾಗೆ ಹಿಲ್ ಪಾರ್ಕ್ನ ಬಶೀರ್ ಅಹಮದ್ ಜೋಥಾರ್ ಬಂಧನ ಮಾಡಲಾಗಿದೆ. ಇನ್ನು ಪಹಲ್ಗಾಂವ್ನಲ್ಲಿ ಮೂವರು ಉಗ್ರರಿಗೆ ಆಶ್ರಯವನ್ನ ನೀಡಿದ್ರು ಈ ಐನಾತಿಗಳು ಅಂತ ಗೊತ್ತಾಗ್ತಾ ಇದೆ. ಉಗ್ರ ದಾಳಿಯಲ್ಲಿ ಇಬ್ಬರು ಸ್ಥಳೀಯರು ಸಹ ಶಾಮೀಲಾಗಿದ್ದಾರೆ. pahalgam ಉಗ್ರ ದಾಳಿಯಲ್ಲಿ ಇಪ್ಪತ್ತಾರು ಜನ ಸಾವು ಪ್ರಕರಣ ವಿಚಾರಕ್ಕೆ ರಾಷ್ಟ್ರೀಯ ತನಿಖಾ ತಂಡದಿಂದ ಇಬ್ಬರು ಅರೆಸ್ಟ್ ಆಗಿದ್ದಾರೆ. ಉಗ್ರರಿಗೆ ಆಶ್ರಯ ನೀಡಿರುವಂತಹ ಇಬ್ಬರನ್ನ ಬಂಧಿಸಿದ್ದಾರೆ ಎನ್ಐಎ ಅಧಿಕಾರಿಗಳು. ಪಹಲ್ಗಾಂವ್ನಲ್ಲಿ ಭಟ್ಕೋಟಾದ ಪರ್ವೇಜ್ ಅಹಮದ್ ಜೋಥಾರ್ ಹಾಗೆ ಹಿಲ್ ಪಾರ್ಕ್ನ ಬಶೀರ್ ಅಹಮದ್ ಜೋಥಾರ್ ಬಂಧನ ಮಾಡಲಾಗಿದೆ. ಇನ್ನು ಪಹಲ್ಗಾಂವ್ನಲ್ಲಿ ಮೂವರು ಉಗ್ರರಿಗೆ ಆಶ್ರಯವನ್ನ ನೀಡಿದ್ರು ಈ ಐನಾತಿಗಳು ಅಂತ ಗೊತ್ತಾಗ್ತಾ ಇದೆ. ಉಗ್ರ ದಾಳಿಯಲ್ಲಿ ಇಬ್ಬರು ಸ್ಥಳೀಯರು ಸಹ ಶಾಮೀಲಾಗಿದ್ದಾರೆ. pahalgam ಉಗ್ರ ದಾಳಿಯಲ್ಲಿ ಇಪ್ಪತ್ತಾರು ಜನ ಸಾವು ಪ್ರಕರಣ ವಿಚಾರಕ್ಕೆ ರಾಷ್ಟ್ರೀಯ ತನಿಖಾ ತಂಡದಿಂದ ಇಬ್ಬರು ಅರೆಸ್ಟ್ ಆಗಿದ್ದಾರೆ. ಉಗ್ರರಿಗೆ ಆಶ್ರಯ ನೀಡಿರುವಂತಹ ಇಬ್ಬರನ್ನ ಬಂಧಿಸಿದ್ದಾರೆ ಎನ್ಐಎ ಅಧಿಕಾರಿಗಳು. ಪಹಲ್ಗಾಂವ್ನಲ್ಲಿ ಭಟ್ಕೋಟಾದ ಪರ್ವೇಜ್ ಅಹಮದ್ ಜೋಥಾರ್ ಹಾಗೆ ಹಿಲ್ ಪಾರ್ಕ್ನ ಬಶೀರ್ ಅಹಮದ್ ಜೋಥಾರ್ ಬಂಧನ ಮಾಡಲಾಗಿದೆ. ಇನ್ನು ಪಹಲ್ಗಾಂವ್ನಲ್ಲಿ ಮೂವರು ಉಗ್ರರಿಗೆ ಆಶ್ರಯವನ್ನ ನೀಡಿದ್ರು ಈ ಐನಾತಿಗಳು ಅಂತ ಗೊತ್ತಾಗ್ತಾ ಇದೆ. ಉಗ್ರ ದಾಳಿಯಲ್ಲಿ ಇಬ್ಬರು ಸ್ಥಳೀಯರು ಸಹ ಶಾಮೀಲಾಗಿದ್ದಾರೆ. pahalgam ಉಗ್ರ ದಾಳಿಯಲ್ಲಿ ಇಪ್ಪತ್ತಾರು ಜನ ಸಾವು ಪ್ರಕರಣ ವಿಚಾರಕ್ಕೆ ರಾಷ್ಟ್ರೀಯ ತನಿಖಾ ತಂಡದಿಂದ ಇಬ್ಬರು ಅರೆಸ್ಟ್ ಆಗಿದ್ದಾರೆ. ಉಗ್ರರಿಗೆ ಆಶ್ರಯ ನೀಡಿರುವಂತಹ ಇಬ್ಬರನ್ನ ಬಂಧಿಸಿದ್ದಾರೆ ಎನ್ಐಎ ಅಧಿಕಾರಿಗಳು. ಪಹಲ್ಗಾಂವ್ನಲ್ಲಿ ಭಟ್ಕೋಟಾದ ಪರ್ವೇಜ್ ಅಹಮದ್ ಜೋಥಾರ್ ಹಾಗೆ ಹಿಲ್ ಪಾರ್ಕ್ನ ಬಶೀರ್ ಅಹಮದ್ ಜೋಥಾರ್ ಬಂಧನ ಮಾಡಲಾಗಿದೆ. ಇನ್ನು ಪಹಲ್ಗಾಂವ್ನಲ್ಲಿ ಮೂವರು ಉಗ್ರರಿಗೆ ಆಶ್ರಯವನ್ನ ನೀಡಿದ್ರು ಈ ಐನಾತಿಗಳು ಅಂತ ಗೊತ್ತಾಗ್ತಾ ಇದೆ. ಉಗ್ರ ದಾಳಿಯಲ್ಲಿ ಇಬ್ಬರು ಸ್ಥಳೀಯರು ಸಹ ಶಾಮೀಲಾಗಿದ್ದಾರೆ. pahalgam ಉಗ್ರ ದಾಳಿಯಲ್ಲಿ ಇಪ್ಪತ್ತಾರು ಜನ ಸಾವು ಪ್ರಕರಣ ವಿಚಾರಕ್ಕೆ ರಾಷ್ಟ್ರೀಯ ತನಿಖಾ ತಂಡದಿಂದ ಇಬ್ಬರು ಅರೆಸ್ಟ್ ಆಗಿದ್ದಾರೆ. ಉಗ್ರರಿಗೆ ಆಶ್ರಯ ನೀಡಿರುವಂತಹ ಇಬ್ಬರನ್ನ ಬಂಧಿಸಿದ್ದಾರೆ ಎನ್ಐಎ ಅಧಿಕಾರಿಗಳು. ಪಹಲ್ಗಾಂವ್ನಲ್ಲಿ ಭಟ್ಕೋಟಾದ ಪರ್ವೇಜ್ ಅಹಮದ್ ಜೋಥಾರ್ ಹಾಗೆ ಹಿಲ್ ಪಾರ್ಕ್ನ ಬಶೀರ್ ಅಹಮದ್ ಜೋಥಾರ್ ಬಂಧನ ಮಾಡಲಾಗಿದೆ. ಇನ್ನು ಪಹಲ್ಗಾಂವ್ನಲ್ಲಿ ಮೂವರು ಉಗ್ರರಿಗೆ ಆಶ್ರಯವನ್ನ ನೀಡಿದ್ರು ಈ ಐನಾತಿಗಳು ಅಂತ ಗೊತ್ತಾಗ್ತಾ ಇದೆ. ಉಗ್ರ ದಾಳಿಯಲ್ಲಿ ಇಬ್ಬರು ಸ್ಥಳೀಯರು ಸಹ ಶಾಮೀಲಾಗಿದ್ದಾರೆ. pahalgam ಉಗ್ರ ದಾಳಿಯಲ್ಲಿ ಇಪ್ಪತ್ತಾರು ಜನ ಸಾವು ಪ್ರಕರಣ ವಿಚಾರಕ್ಕೆ ರಾಷ್ಟ್ರೀಯ ತನಿಖಾ ತಂಡದಿಂದ ಇಬ್ಬರು ಅರೆಸ್ಟ್ ಆಗಿದ್ದಾರೆ. ಉಗ್ರರಿಗೆ ಆಶ್ರಯ ನೀಡಿರುವಂತಹ ಇಬ್ಬರನ್ನ ಬಂಧಿಸಿದ್ದಾರೆ ಎನ್ಐಎ ಅಧಿಕಾರಿಗಳು. ಪಹಲ್ಗಾಂವ್ನಲ್ಲಿ ಭಟ್ಕೋಟಾದ ಪರ್ವೇಜ್ ಅಹಮದ್ ಜೋಥಾರ್ ಹಾಗೆ ಹಿಲ್ ಪಾರ್ಕ್ನ ಬಶೀರ್ ಅಹಮದ್ ಜೋಥಾರ್ ಬಂಧನ ಮಾಡಲಾಗಿದೆ. ಇನ್ನು ಪಹಲ್ಗಾಂವ್ನಲ್ಲಿ ಮೂವರು ಉಗ್ರರಿಗೆ ಆಶ್ರಯವನ್ನ ನೀಡಿದ್ರು ಈ ಐನಾತಿಗಳು ಅಂತ ಗೊತ್ತಾಗ್ತಾ ಇದೆ. ಉಗ್ರ ದಾಳಿಯಲ್ಲಿ ಇಬ್ಬರು ಸ್ಥಳೀಯರು ಸಹ ಶಾಮೀಲಾಗಿದ್ದಾರೆ. pahalgam ಉಗ್ರ ದಾಳಿಯಲ್ಲಿ ಇಪ್ಪತ್ತಾರು ಜನ ಸಾವು ಪ್ರಕರಣ ವಿಚಾರಕ್ಕೆ ರಾಷ್ಟ್ರೀಯ ತನಿಖಾ ತಂಡದಿಂದ ಇಬ್ಬರು ಅರೆಸ್ಟ್ ಆಗಿದ್ದಾರೆ. ಉಗ್ರರಿಗೆ ಆಶ್ರಯ ನೀಡಿರುವಂತಹ ಇಬ್ಬರನ್ನ ಬಂಧಿಸಿದ್ದಾರೆ ಎನ್ಐಎ ಅಧಿಕಾರಿಗಳು. ಪಹಲ್ಗಾಂವ್ನಲ್ಲಿ ಭಟ್ಕೋಟಾದ ಪರ್ವೇಜ್ ಅಹಮದ್ ಜೋಥಾರ್ ಹಾಗೆ ಹಿಲ್ ಪಾರ್ಕ್ನ ಬಶೀರ್ ಅಹಮದ್ ಜೋಥಾರ್ ಬಂಧನ ಮಾಡಲಾಗಿದೆ. ಇನ್ನು ಪಹಲ್ಗಾಂವ್ನಲ್ಲಿ ಮೂವರು ಉಗ್ರರಿಗೆ ಆಶ್ರಯವನ್ನ ನೀಡಿದ್ರು ಈ ಐನಾತಿಗಳು ಅಂತ ಗೊತ್ತಾಗ್ತಾ ಇದೆ. ಉಗ್ರ ದಾಳಿಯಲ್ಲಿ ಇಬ್ಬರು ಸ್ಥಳೀಯರು ಸಹ ಶಾಮೀಲಾಗಿದ್ದಾರೆ. pahalgam ಉಗ್ರ ದಾಳಿಯಲ್ಲಿ ಇಪ್ಪತ್ತಾರು ಜನ ಸಾವು ಪ್ರಕರಣ ವಿಚಾರಕ್ಕೆ ರಾಷ್ಟ್ರೀಯ ತನಿಖಾ ತಂಡದಿಂದ ಇಬ್ಬರು ಅರೆಸ್ಟ್ ಆಗಿದ್ದಾರೆ. ಉಗ್ರರಿಗೆ ಆಶ್ರಯ ನೀಡಿರುವಂತಹ ಇಬ್ಬರನ್ನ ಬಂಧಿಸಿದ್ದಾರೆ ಎನ್ಐಎ ಅಧಿಕಾರಿಗಳು. ಪಹಲ್ಗಾಂವ್ನಲ್ಲಿ ಭಟ್ಕೋಟಾದ ಪರ್ವೇಜ್ ಅಹಮದ್ ಜೋಥಾರ್ ಹಾಗೆ ಹಿಲ್ ಪಾರ್ಕ್ನ ಬಶೀರ್ ಅಹಮದ್ ಜೋಥಾರ್ ಬಂಧನ ಮಾಡಲಾಗಿದೆ. ಇನ್ನು ಪಹಲ್ಗಾಂವ್ನಲ್ಲಿ ಮೂವರು ಉಗ್ರರಿಗೆ ಆಶ್ರಯವನ್ನ ನೀಡಿದ್ರು ಈ ಐನಾತಿಗಳು ಅಂತ ಗೊತ್ತಾಗ್ತಾ ಇದೆ. ಉಗ್ರ ದಾಳಿಯಲ್ಲಿ ಇಬ್ಬರು ಸ್ಥಳೀಯರು ಸಹ ಶಾಮೀಲಾಗಿದ್ದಾರೆ. pahalgam ಉಗ್ರ ದಾಳಿಯಲ್ಲಿ ಇಪ್ಪತ್ತಾರು ಜನ ಸಾವು ಪ್ರಕರಣ ವಿಚಾರಕ್ಕೆ ರಾಷ್ಟ್ರೀಯ ತನಿಖಾ ತಂಡದಿಂದ ಇಬ್ಬರು ಅರೆಸ್ಟ್ ಆಗಿದ್ದಾರೆ. ಉಗ್ರರಿಗೆ ಆಶ್ರಯ ನೀಡಿರುವಂತಹ ಇಬ್ಬರನ್ನ ಬಂಧಿಸಿದ್ದಾರೆ ಎನ್ಐಎ ಅಧಿಕಾರಿಗಳು. ಪಹಲ್ಗಾಂವ್ನಲ್ಲಿ ಭಟ್ಕೋಟಾದ ಪರ್ವೇಜ್ ಅಹಮದ್ ಜೋಥಾರ್ ಹಾಗೆ ಹಿಲ್ ಪಾರ್ಕ್ನ ಬಶೀರ್ ಅಹಮದ್ ಜೋಥಾರ್ ಬಂಧನ ಮಾಡಲಾಗಿದೆ. ಇನ್ನು ಪಹಲ್ಗಾಂವ್ನಲ್ಲಿ ಮೂವರು ಉಗ್ರರಿಗೆ ಆಶ್ರಯವನ್ನ ನೀಡಿದ್ರು ಈ ಐನಾತಿಗಳು ಅಂತ ಗೊತ್ತಾಗ್ತಾ ಇದೆ. ಉಗ್ರ ದಾಳಿಯಲ್ಲಿ ಇಬ್ಬರು ಸ್ಥಳೀಯರು ಸಹ ಶಾಮೀಲಾಗಿದ್ದಾರೆ. pahalgam ಉಗ್ರ ದಾಳಿಯಲ್ಲಿ ಇಪ್ಪತ್ತಾರು ಜನ ಸಾವು ಪ್ರಕರಣ ವಿಚಾರಕ್ಕೆ ರಾಷ್ಟ್ರೀಯ ತನಿಖಾ ತಂಡದಿಂದ ಇಬ್ಬರು ಅರೆಸ್ಟ್ ಆಗಿದ್ದಾರೆ. ಉಗ್ರರಿಗೆ ಆಶ್ರಯ ನೀಡಿರುವಂತಹ ಇಬ್ಬರನ್ನ ಬಂಧಿಸಿದ್ದಾರೆ ಎನ್ಐಎ ಅಧಿಕಾರಿಗಳು. ಪಹಲ್ಗಾಂವ್ನಲ್ಲಿ ಭಟ್ಕೋಟಾದ ಪರ್ವೇಜ್ ಅಹಮದ್ ಜೋಥಾರ್ ಹಾಗೆ ಹಿಲ್ ಪಾರ್ಕ್ನ ಬಶೀರ್ ಅಹಮದ್ ಜೋಥಾರ್ ಬಂಧನ ಮಾಡಲಾಗಿದೆ. ಇನ್ನು ಪಹಲ್ಗಾಂವ್ನಲ್ಲಿ ಮೂವರು ಉಗ್ರರಿಗೆ ಆಶ್ರಯವನ್ನ ನೀಡಿದ್ರು ಈ ಐನಾತಿಗಳು ಅಂತ ಗೊತ್ತಾಗ್ತಾ ಇದೆ. ಉಗ್ರ ದಾಳಿಯಲ್ಲಿ ಇಬ್ಬರು ಸ್ಥಳೀಯರು ಸಹ ಶಾಮೀಲಾಗಿದ್ದಾರೆ.